ನೀರಿನ ಸಮಸ್ಯೆ ಇವತ್ತಿನ ಒಂದೇ ಅಲ್ಲ, ಮುಂದೆ ಬರುವಂಥ ದಿನಗಳಿಗೆ ನೀರಿಂದ ಸಮಸ್ಯೆ ಆಗಬಾರ್ದು ಅಂತೇಳಿ ಆಚರಣೆ ಮಾಡ್ತಿದ್ದೀವಿ. ಇವತ್ತಿನ ದಿನದಲ್ಲಿ ಎಷ್ಟು ನೀರಿನ ತೊಂದರೆ ಆಗ್ತಿದೆಯೋ, ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಬಹಳಷ್ಟು ನೀರಿನ ಸಮಸ್ಯೆ ಕಂಡುಬರುತ್ತೆ. ಬೆಂಗಳೂರಲ್ಲಿ ಅಂತ ಮಹಾನಗರ ಪಾಲಿಕೆ, ಅಲ್ಲಿ ಒಂದು ಟ್ಯಾಂಕರ್ ನೀರಿನ ಬೆಲೆ 50ರಿಂದ 60 ಸಾವಿರ ರೂಪಾಯಿ ಬೆಲೆ ಬರ್ತಾ ಇದೆ. ಇವತ್ತಿನ ದಿನ ವಿಶ್ವ ಜಲ ದಿನಾಚರಣೆ ಆಚರಣೆ ಮಾಡಿದ್ದೇವೆ 22 ಮಾರ್ಚ್ 2024ರಂದು. ಇದು ವಿಶ್ವ ಜಲ ದಿನಾಚರಣೆ ಇವತ್ತು ಅಲ್ಲ ಪ್ರಾರಂಭ ಆಗಿರೋದು, 992ರಲ್ಲಿ ಪ್ರಾರಂಭ ಆಗಿರೋದು. ಇದು ವಿಜ್ಞಾನಿಗಳು ಮಾಡಿರುವಂಥ ರಿಸರ್ಚ್ಗಳಿಂದ ಈ ದಿನ ಆಚರಣೆ ಮಾಡ್ತಾ ಬರ್ತಿದ್ದೀವಿ. ಇದು ಎದಕ್ಕಂತ ಆಚರಣೆ ಮಾಡ್ತಿದ್ದೀವಿ ಅಂದರೆ, ನೀರಿನ ಸಮಸ್ಯೆ ಇವತ್ತಿನ ಒಂದೇ ಅಲ್ಲ, ಮುಂದೆ ಬರುವಂಥ ದಿನಗಳಿಗೆ ನೀರಿಂದ ಸಮಸ್ಯೆ ಆಗಬಾರ್ದು ಅಂತೇಳಿ ಆಚರಣೆ ಮಾಡ್ತಿದ್ದೀವಿ. ಸಣ್ಣ ಪುಟ್ಟ ಕಾರ್ಖಾನೆಗಳು ಒಂದೇ ಅಲ್ಲ, ದೊಡ್ಡ ದೊಡ್ಡ ಕಾರ್ಖಾನೆಗಳು ಕೂಡ ನೀರಿನ ಉಪಯೋಗ ಬಹಳಷ್ಟು ಮಾಡ್ತಾ ಬರ್ತಾ ಇದೆ. ನೀರಿನ ವಿಶೇಷತೆ ಏನಂದರೆ, ನಮ್ಮ ತುಂಗಭದ್ರಾ ಜಲಾಶಯದಲ್ಲಿ ಇರುವಂಥ ನೀರು ರೈತರಿಗೆ ಸಪ್ಲೈ ಮಾಡಿದರೆ ಎಷ್ಟೋ ಬೆಳೆ ಒಳ್ಳೆಯದಾಗಿ ಬರುತ್ತೆ. ಅದನ್ನು ಬಿಟ್ಟಾಕಿ ಕಾರ್ಖಾನೆಗಳು ಬಹಳಷ್ಟು ನೀರು ಅದನ್ನು ಬೆಳೆಸ್ತಾ ಯೂಸ್ ಮಾಡ್ತಾ ಬರ್ತಿದ್ದಾರೆ. ಅದೇ ನೀರನ್ನು ಕುಡಿಯೋಕ್ಕೆ ಬಳಸಿದರೆ ಬಹಳಷ್ಟು ಒಳ್ಳೆಯದಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ವಿಷಯ ಏನಂದರೆ, ಇವತ್ತಿನ ದಿನದಲ್ಲಿ ಎಷ್ಟು ನೀರಿನ ತೊಂದರೆ ಆಗ್ತಿದೆಯೋ, ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಬಹಳಷ್ಟು ನೀರಿನ ಸಮಸ್ಯೆ ಕಂಡುಬರುತ್ತೆ. ನೀವೆಲ್ಲ ನೋಡಿರ್ಬೋದು, ಪತ್ರಿಕಾದಲ್ಲಿ ನೋಡಿರ್ಬೋದು, ನ್ಯೂಸ್ ಚಾನಲ್ಸ್ಗಳಲ್ಲಿ ಎಲ್ಲ ನೋಡಿರ್ಬೋದು. ಬೆಂಗಳೂರಲ್ಲಿ ಅಂತ ಮಹಾನಗರ ಪಾಲಿಕೆ, ಅಲ್ಲಿ ಒಂದು ಟ್ಯಾಂಕರ್ ನೀರಿನ ಬೆಲೆ 50ರಿಂದ 60 ಸಾವಿರ ರೂಪಾಯಿ ಬೆಲೆ ಬರ್ತಾ ಇದೆ. ಎಷ್ಟೋ ವರ್ಷಗಳಿಂದ ಬರಗಾಲ ಕಂಡು ಬರ್ತಾ ಇದೆ. ಅವತ್ತೇನು ಸಮಸ್ಯೆ ಇದ್ದಿಲ್ಲ, ಇವಾಗ ಯಾಕೆ ಸಮಸ್ಯೆ ಆ ಥರ ಬರ್ತಾ ಇದೆ? ಎದಕ್ಕಂತ ಅಂದರೆ, ಮೇನ್ ಕಾರ್ಖಾನೆಗಳು ಅದನ್ನು ನೀರು ಬಹಳಷ್ಟು ಬಳಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಕಡಿಮೆ ಮಾಡಿ. ನನ್ನ ಹೆಸರು K Mujibur Rahman, Vinayaka Education Society National ಶಿಕ್ಷಣ ಮಹಾವಿದ್ಯಾಲಯ ವಿದ್ಯಾರ್ಥಿ.
ಆವಿಯಾಗಿ ಮೇಲೆ ತಂಪಾಗಿ ಚಲಿಸುವುದು ಮೋಡವಾಗಿ, ಸಾಗರದ ನೀರು ಕಾದು ಆವಿಯಾಗಿ ಮೇಲೆ ತಂಪಾಗಿ ಚಲಿಸುವುದು ಮೋಡವಾಗಿ.
ನೀರಿಲ್ಲ, ನೀರಿಲ್ಲ. Save water, save life, save water, save life, save water, save life. ನೀರನ್ನು ಉಳಿಸಿ.